ಟ್ಯಾರಿಫ್ ಹಾಕಿಲ್ಲ, ಸರ್ವಿಸಸ್ ಮೇಲೆ ಟ್ಯಾರಿಫ್ ಹಾಕಿಲ್ಲ.
ಅಲ್ಲ
ನೋ, ಸರ್ವಿಸಸ್ ಮೇಲಿಲ್ಲ,
ಅಲ್ಲ, ಓವರ್ ಆಲ್ ಎಕಾನಮಿ ನಿಮಗೆ ಏಟ್ ಆದಾಗ ಅವುಗಳ ಮೇಲೂ
ಫಾರ್ಮಾಸ್ಯೂಟಿಕಲ್ಸ್ ಇಲ್ಲ, ಸರ್ವಿಸಸ್ ಇಲ್ಲ, ಇನ್ನೊಂದು
ನೋಡಿ, ಇದು ಎಷ್ಟು ಅಡ್ವಾಂಟೇಜಸ್ ಪೊಸಿಷನ್ ಹೇಳ್ತೀನಿ, ಜನಸಾಮಾನ್ಯರಿಗೆ ತಿಳ್ಕೊಬೇಕು. ಗಾರ್ಮೆಂಟ್ ಇಂಡಸ್ಟ್ರಿ ವಾರ್ ಫುಟಿಂಗಲ್ಲಿ ರಿವೈವ್ ಮಾಡೋಕ್ಕೆ ಸರಿಯಾದ ಕಾಲ ಇದು.
ಒಂದು ದೃಷ್ಟಿಯಿಂದ. ಬಟ್ ಇನ್ನೊಂದು ದೃಷ್ಟಿಯಿಂದ ನಾನು ಹೇಳೋದು, ಈಗ 100 ರೂಪಾಯಿಗೆ ಒಂದು ಟಿ ಶರ್ಟ್ ಅಮೇರಿಕಾದಲ್ಲಿ ಸಿಗ್ತಿತ್ತಪ್ಪ, 100 ರೂಪಾಯಿಗೆ ಸಿಗ್ತಾಯಿತ್ತು.
ಈಗ 120.
ಈಗ ಭಾರತದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದು 126ಕ್ಕೆ ಸಿಗುತ್ತೆ, ಬಾಂಗ್ಲಾದೇಶದಿಂದ ತರಿಸ್ಕೊಂಡ್ರೆ 138ಕ್ಕೆ ಸಿಗುತ್ತೆ, ಇನ್ನೊಂದು ವಿಯೆಟ್ನಾಮಿಂದ ತರಿಸ್ಕೊಂಡ್ರೆ 140 ಆಗುತ್ತೆ. ಅಮೇರಿಕನ್ರಿಗೆ 26% ಜಾಸ್ತಿನೇ ಸರ್. ಆ ಖರೀದಿಯ ನಿರ್ಧಾರವನ್ನು ಅಮೇರಿಕನ್ನ ಮುಂದೂಡಿದ್ರೆ, ಈಗ ಬೇಡ ಬಿಡು ಅಂತ ಅನ್ಕೊಂಡ್ರೆ,
ಕೊಳ್ಳೋ ಸಾಮರ್ಥ್ಯ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಅಲ್ಲಿ ಸುಮಾರು $1 ಕಂಪನಿಗಳಂತ ತಲೆ ಹತ್ಕೊಂಡಿದೆ. 99% ಚೈನೀಸ್ ಪ್ರಾಡಕ್ಟ್ ಇದೆ ಅಲ್ಲಿ.
ಹ್ಞೂ ಹೌದು,
ಆ ಕಂಪನಿ ಹೆಸರೇ $1 ಕಂಪನಿ ಅಂತ. ಅದು ಈಗ $2 ಕಂಪನಿ ಆಗುತ್ತೆ. ಅವರು ನೋಡಿ, ಒಂದೇ ಬ್ರ್ಯಾಂಡು ಬೆಂಗಳೂರಲ್ಲಿ ಕೆಲವು ಕಡೆ 1000 ರೂಪಾಯಿ ಕಡಿಮೆಗೆ ಸಿಗುತ್ತೆ. ಈಗ this is a nice time for India to export medium quality garments which can be purchased by medium class Americans.
ಅದೇ ಇನೋವೇಷನ್ ಅಗೇನ್ ಮತ್ತೆ ನಾವು ಸಸ್ಟೈನ್ ಆಗಬೇಕು ಅಂದರೆ ಇನ್ನಷ್ಟು ಹೆಚ್ಚು ರೀಸನಬಲ್ ಪ್ರೈಸಲ್ಲಿ ನಾವು ಸೇಲ್
ಎಸ್.
ಹೌದು,
ಮಾಡಬೇಕು.
ಅಥವಾ ಬಾಂಗ್ಲಾದೇಶದಿಂದ ಖರೀದಿ ಮಾಡಿ ಮೇಡ್ ಇನ್ ಇಂಡಿಯಾ ಅಂತ ಸೀಲ್ ಹಾಕಿ ಕಳಿಸಿದ್ರು ಆಗುತ್ತೆ.
ಅಲ್ಲ, ಈಗಲೂ ಅದೇ ಮಾಡ್ತಾ ಇದ್ದೀವಿ ನಾವು, ಈಗಲೂ ಅದೇ ಮಾಡ್ತಾ ಇದ್ದೀವಿ.
ಎಸ್, ಭಾರತಕ್ಕೆ ಲಾಭದಾಯಕ ಸನ್ನಿವೇಶವೂ ಆಗಬಹುದು ಅನ್ನೋದೊಂದು ವಾದ ಇದೆ ವಿಶ್ವನಾಥ್ ಭಟ್ರೆ.
ಈ ಥರ ಡ್ಯಾಮೇಜಿಂಗ್ ಮಾಡೋದು ಬೇಡ.
ಅದಕ್ಕಿಂತ ಮೊದಲು ನಾನು ಹೇಳೋದು, ಆರಂಭದಲ್ಲೇ ಹೇಳಿದ್ರಿ ಇವರು, ಇದರದ್ದು ಮೇಯ್ನ್ ಸಮಸ್ಯೆ ಬಂದಿರೋದು ಎಲ್ಲಿ ಅಂದರೆ, ಗ್ಲೋಬಲೈಸೇಷನ್ ಅಂತ ಏನು ಶುರು ಮಾಡಿದ್ರಲ್ಲ, ಅದೇ ಅವರಿಗೆ ಮೃತ್ಯುವಾಗಿದೆ. ಇಡೀ ಜಗತ್ತು ಇವತ್ತು ಪ್ರೊಟೆಕ್ಷನಿಸಮ್ ಹತ್ರ ಹೋಗ್ತಾ ಇದೆ. ಮೇಯ್ನ್ ಇದರ ಪರಿಣಾಮ ಏನು ಅಂದರೆ, ಇವತ್ತು ಜಿಯೋ ಎಕನಾಮಿಕ್ಸ್ ಸಮಸ್ಯೆಯಿಂದ ಜಿಯೋ ಪೊಲಿಟಿಕಲ್ ಅಂದರೆ 100% right, at the same time vice versa, geo ಪೊಲಿಟಿಕಲ್ಲಿಂದ Jio economic ಆಗ್ತಾಯಿದೆ. ನಾವು ಒಂದು ನಿಮಿಷ ಯೋಚನೆ ಮಾಡೋಣ ಸರ್. ಇದನ್ನು ಅಮೇರಿಕಕ್ಕೆ ತನ್ನ ತಲೆ ಮೇಲೆ ತಾನೇ ಕಲ್ಲು ಹಾಕ್ಕೊಳ್ಳೋಕೆ ತಯಾರಿದೆಯಾ? ಖಂಡಿತ ಇಲ್ಲ. ಹಾಗಾದ್ರೆ ಯಾಕೆ ಈ ಪರಿಸ್ಥಿತಿ ಬಂತು? ಲುಕ್ ಅಟ್ ಅಮೇರಿಕಾ, $36 ಟ್ರಿಲಿಯನ್ ಅವರದ್ದು ಡೆಟ್, ಮೋರ್ ದಾನ್ 36.2. ವಾಸ್ತವಿಕತೆ ಇದು, ನಾನು ಅವರ ಪರ ಮಾತಾಡ್ತಾ ಇಲ್ಲ, ನಾನು ವಸ್ತುನಿಷ್ಠವಾಗಿ ವಿಚಾರವನ್ನು ನಿಮ್ಮದಿಡ್ತಿದ್ದೀನಿ.
ಓಕೆ,
$36.2 ಟ್ರಿಲಿಯನ್ ಅವರಿಗಿರೋ ಡೆಟ್. ವರ್ಷಕ್ಕೆ ಅದರ ಮೇಲೆ ಆಲ್ಮೋಸ್ಟ್ $1.2 ಟ್ರಿಲಿಯನ್ ಬಡ್ಡಿ ಕಟ್ತಾ ಇದ್ದಾರೆ.
ಬಡ್ಡಿ ಕಟ್ತಾರೆ.
ಇದು ಒಂದು ಭಾಗ. ಎರಡನೇದು ಏನು ಗೊತ್ತಾ? 2024ರ ಡಿಸೆಂಬರ್ ಅಂತ್ಯಕ್ಕೆ ಅವರ ಟ್ರೇಡ್ ಡೆಫಿಸಿಟ್ ಎಷ್ಟು ಬಂದಿದೆ ಗೊತ್ತಾ ಸರ್? $938 billion, almost $1 trillion.
$1 trillion trade deficit.
ಇದರಲ್ಲಿ ಯುರೋಪಿಂದ $235 ಬಿಲಿಯನ್, ಚೈನಾದ್ದು $295 ಬಿಲಿಯನ್. ಅಂದರೆ ಅವರಿಗೆಲ್ಲ ಸರ್ಪ್ಲಸ್ಸು.
ಹೌದು,
ಈ ಸಮಸ್ಯೆ ಇದು ಇರೋ ಸಡನ್ನಾಗಿ ಆಗಿರೋದಲ್ಲ. ಇವರು ಒಂದು ವರ್ಷ 2 ವರ್ಷ ಅಲ್ಲ, ಹಲವು ದಶಕಗಳಿಂದಲೂ ಹೇಳ್ತಿದ್ದಾರೆ. ಟ್ರಂಪು ಲಾಸ್ಟ್ ಟೈಮಲ್ಲೂ ಸಹ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಸಡನ್ನಾಗಿ ಆಗಿರೋದಲ್ಲ ಸರ್, ಇದು ಯಾವುದೂ ಆಗಿರೋದಲ್ಲ. ಆ ಥರ ಬಂದರೆ that is a one sided what you call statement ಅಷ್ಟೇ. ನಮ್ಗೆ ನೆನಪಿರ್ಬೋದು, 2020ನಲ್ಲಿ ಹರ್ಲಿ ಡೇವಿಡ್ಸನಿಗೆ ಎಷ್ಟಾಗ್ತಿದ್ವಿ ನಾವು ಟ್ಯಾಕ್ಸು, ಯೋಚನೆ ಮಾಡಿ.
it was 100%.
ಆಮೇಲೆ ಈ ಥರದ ಎಲ್ಲ ಸಮಸ್ಯೆಗಳಿದೆ. ಅವ್ರು ಹೇಳಿದ್ರು ನಮ್ಮ ಸರಕುಗಳನ್ನು ನೀವು ತಗೊಳ್ಳಿ ಅಂತ. ಏನು ಮಾಡಿದ್ದಾರೆ ಹೇಳಿ? ಅದ್ರ ಮೇಲೆಲ್ಲ ಹೈ ಟ್ಯಾಕ್ಸಸ್ ಇಟ್ಟಿದ್ದಾರೆ. ಇವತ್ತು ನಿಮ್ಗೆ ರೆಸಿಪ್ರೋಕಲ್ ಟ್ಯಾಕ್ಸಸ್ ಅಂತ ಹಾಕಿದಾರಲ್ಲ, ಅದನ್ನು ಯಾವ ಸಿದ್ಧಾಂತದ ಮೇಲೆ ಹಾಕಿದ್ದಾರೆ? ಯಾಕೆ ಭಾರತಕ್ಕೆ 26, ಯಾಕೆ ಚೈನಾಕ್ಕೆ 37? The reason is ಅವರಲ್ಲಿ ಇರೋ ಒಂದು ಅಮೇರಿಕದಿಂದ ಆಮದು ಮಾಡಿಕೊಳ್ಳೋ ಸರಕಿನ ಮೇಲೆ
Trade deficit, ಆಮದು ರಫ್ತಿನ ಅಂತ.
ಸರಾಸರಿ ಈಗ ಚೈನಾದಿಂದ ಅಮೇರಿಕದಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ಳೋ ವಸ್ತುವಿಗಳ ಮೇಲೆ ಸರಾಸರಿ ಹಾಕೋ ಆಮದು ಸುಂಕ ಎಷ್ಟು ಗೊತ್ತಾ ಸರ್? ನಾವು 52%. ಅದಕ್ಕೆ ಅದರ ಅರ್ಧ ಹಾಕಿದ್ದಾರೆ. ತಪ್ಪಾ? ನಾವು ಒಂದು ನಿಮಿಷ ಯೋಚನೆ ಮಾಡೋಣ ಸರ್.
ನಾನು ಭಾಳ ದೊಡ್ಡ ಮನಸ್ಸು ಮಾಡಿದ್ದೀನಿ ಅಂತ ಟ್ರಂಪ್ ಹೇಳೋದು, ಭಾಳ ಉದಾರಿಯಾಗಿ ಈ ಟ್ಯಾಕ್ಸ್ಗಳನ್ನು ಹಾಕಿದ್ದೀನಿ ಅಂತ.
ಅಲ್ಲಲ್ಲ ಸರ್, ನಾನೇನು ಅಂದರೆ ಇವ್ರು ಹೇಳ್ತಿರೋ ಹೊತ್ತಿಗೆ ಅದರ್ ಸೈಡ್ ಏನು ಹೇಳ್ತಿದ್ದಾರೆ ಅಂತ ನಾನು ಹೇಳ್ತಿರೋದು. ಇದು ಒಂದು ಭಾಗ. ನಾವು ಯಾಕೆ ಸೇಫಾಗಿರಬೇಕು ಅಂದರೆ, ನಾವು ಇವ್ರ ತರಹ ಇವರ ರಿಟಾಲಿಯೇಷನ್ ಹಾಕ್ತಿದ್ದಾರಲ್ಲ, ಹಾಕೋ ಸತ್ಯ ಹೇಳ, ಇದು ಎಲ್ಲಿಗೆ ಇಟ್ಕೊಳ್ಳುತ್ತೆ ಪರಿಣಾಮ ಆಮೇಲೆ ಯೋಚನೆ ಮಾಡೋಣ. ನಾವು ಯಾಕೆ ಇದು ಮಾಡ್ತಿದ್ದೀವಿ ಅಂದರೆ ಸೈಲೆಂಟ್ ಆಗಿದ್ದೀವಿ. ನಾವು ರಿಟಾಲಿಯೇಷನ್ ಯಾಕೆ ಹಾಕಿ ಮಾಡ್ತಿಲ್ಲ ಅಂದರೆ, ಅಮೇರಿಕಾ ಒಂದೇ ದೊಡ್ಡ country with which we are having $45 billion ನಮಗೆ ಟ್ರೇಡ್ ಸರ್ಪ್ಲಸ್ ಇದೆ for the year ended 2024-25 surplus sir. ಇದರ ಅರ್ಧ ನಮ್ಮ ಬೇರೆ ದೇಶದ ಜೊತೆ ಇಲ್ಲ.
ಎಸ್,
ಇದು ರಿಯಲ್ ಇದು. ಅಟ್ the same time
ಜನಸಾಮಾನ್ಯರ ಭಾಷೆಯಲ್ಲಿ ಹೇಳಬೇಕು ಅಂದರೆ ಅಮೇರಿಕದಿಂದ ಎಷ್ಟು ಮೊತ್ತದ ವಸ್ತುಗಳನ್ನು ತರಿಸಿಕೊಳ್ತೀವೋ ಅದಕ್ಕಿಂತ ಹೆಚ್ಚು ಮೊತ್ತದ ವಸ್ತುಗಳನ್ನು ನಾವು ಅಮೇರಿಕಕ್ಕೆ ರಫ್ತು ಮಾಡ್ತೀವಿ.
ಮಾಡ್ತಾ ಇದ್ದೀವಿ.
ಎಸ್, ಆ ಗ್ಯಾಪ್ ಇರೋದನ್ನು ಟ್ರೇಡ್ ಡೆಫಿಸಿಟ್ ಅಂತ ಕರೀತಾರೆ.
ಆಮೇಲೆ
ಎಸ್
ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ, ನಮಗೂ ಇದೆ. ಅವ್ರು ಇಷ್ಟ ಹೇಳಿದ್ರು ನಮ್ಮ ದೇಶದಲ್ಲಿ ಮಾಡಿ, ಒಂದಿನ ಎರಡು ದಿನ ಅಲ್ಲ ಸರ್, ಹಲವು ದಶಕಗಳಿಂದ ಹೇಳ್ತಿದ್ದಾರೆ. ಟ್ರಂಪ್ ಬಂದಾಗಲೂ ಹೇಳಿದ್ರು, ಲಾಸ್ಟ್ ಟೈಮು ಹೇಳಿದ್ದಾರೆ. ಇವರು ಮಾಡೋದಿಲ್ಲ ಅನ್ನೋ ಒಂದು ಧೈರ್ಯ. ಈಗ ಅವ್ರ ಸಮಸ್ಯೆ ಏನಾಗಿದೆ, ಇದೇ ಸಮಸ್ಯೆ ಮುಂದುವರೆದ್ರೆ, ಆಮೇಲೆ ನೀವು ಇಲ್ಲೇ ಮಧ್ಯದಲ್ಲಿ ಅಂತ ಹೇಳಿದ್ರಿ ಜಿಯೋ ಪೊಲಿಟಿಕಲ್ ಅಂತ ಹೇಳಿದ್ರಿ. ಮೇನ್ ರೀಸನ್ ಏನು ಅಂದರೆ, China it want to have the control the global order. Geo political situation ಇದೇ ಥರ ಕಂಟಿನ್ಯೂ ಆದರೆ 2027 ಒಳಗಡೆ they will become number 1. ಅದನ್ನು ಅವರಿಗೆ ನಿಲ್ಲಿಸಬೇಕಾಗಿದೆ. ಇವತ್ತು ಚೈನಾ ನಮ್ಮ ಲೆವೆಲಲ್ಲಿ ಇದ್ದರು ಈ ಲೆವೆಲಿಗೆ ಬರಲಿಕ್ಕೆ ಕಾರಣ ಏನು ಅಂದರೆ, because of America, because of globalisation. China was the factory of the world. America ಫೈನಾನ್ಷಿಯಲೈಸೇಷನಿಂದ ಮೇಲ್ ಬಂತು ಹೊರತು ಮ್ಯಾನುಫ್ಯಾಕ್ಚರಿಂಗಿಂದ ಬಂದಿದ್ದಲ್ಲ ಸರ್ ಅದು. ನಾವು ಸರ್ವೀಸಸ್ಸನ್ನು ಭಾರತ ಕೊಡ್ತು, ಮ್ಯಾನುಫ್ಯಾಕ್ಚರಿಂಗು ಚೈನಾ ಕೊಡ್ತು, ಕಾಂಪಿಟೇಟಿವ್ ರೇಟಲ್ಲಿ ಕೊಟ್ಟರು.
ಚೈನಾ ಕೊಡ್ತು.
ಇವತ್ತು ಅವ್ರಿಗೆ ಅದು ಮೃತ್ಯುವಾಗಿದೆ. ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ.
ಸರ್, ನಾವು ಇದನ್ನೆಲ್ಲ ಒಪ್ಕೊಂಡು ನಾವು ಮಾಡಿರೋ ಕೆಲಸವನ್ನೇ ಚೈನಾ ಯಾಕೆ ಮಾಡಲಿಲ್ಲ? ನಾವು ಮಾಡ್ತಾ ಇರೋ ಕೆಲಸವನ್ನೇ $295 ಬಿಲಿಯನ್ ಸರ್ಪ್ಲಸ್ಸು ಸರ್ ಒಂದೊಂದು ವರ್ಷಕ್ಕೆ. ಒಂದು ದೇಶ ಎಷ್ಟೇ ದೊಡ್ಡದಾಗಿರಲಿ, $1 ಟ್ರಿಲಿಯನ್ ಟ್ರೇಡ್ ಡೆಫಿಸಿಟ್ ಇದೆ ಅಂದರೆ ಆ ದೇಶ 10 ವರ್ಷ ಇರೋದು ಕಷ್ಟ ಆಗುತ್ತೆ. ಇವರೇ ಅಜಿತ್ ಅವರೇ, ಪರಿಣಾಮ ಏನಾಗುತ್ತೆ ಅಂದರೆ ನಂಬರ್ 1 ಆಗೋದೇನು ಅಂದರೆ there will be, ಈಗ ಆಯ್ತಲ್ಲ ಇದು ಜನರಲ್ ನೋಡಿರೋದು, ನಾನು ಹೇಳ್ತೀನಿ ಇದು ಸೆಟ್ಲ್ಮೆಂಟ್ ಆಗಲಿಲ್ಲ ಅಂದರೆ this will be the beginning of the problem. Recession ಜಾಸ್ತಿ ಆಗುತ್ತೆ, ಸ್ಟ್ಯಾಗ್ಫ್ಲೇಷನ್ ಜಾಸ್ತಿ ಆಗುತ್ತೆ, ಉದ್ಯೋಗಗಳು ಹೋಗುತ್ತೆ. ನಾವು ಹೇಳ್ಬೋದು PLI scheme ಮಾಡಿದ್ದೀವಿ ಅಂತ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಉತ್ಪಾದನಾ ವಲಯದಲ್ಲಿ ಕ್ರಾಂತಿ ತರಲಿಕ್ಕೆ ಮೋದಿ ತಂದಿದ್ದಾರೆ. ಹೌದು, ಫಾಕ್ಸ್ಕಾನ್ ಅವರು ನಮ್ಮ ದೇಶದಲ್ಲಿ ಐಫೋನ್ ಮಾಡ್ತಿದ್ದಾರೆ. ಇದೇ ಐಫೋನು ಅಮೇರಿಕಕ್ಕೆ ಹೋದ್ರ ಮೇಲೆ ಅಲ್ಲಿ 26% ಹಾಕ್ತಾರಲ್ವಾ?
ಜಾಸ್ತಿ ಆಗತ್ತೆ.
ಇದು ಒಂದು ಭಾಗ. ಇನ್ನು ನೀವು ಹೇಳಿದ್ರಿ IT ಅವರದ್ದು, IT ಮೇಲೆ ಹಾಕಿಲ್ಲ, ಸರ್ವೀಸಸ್ ಮೇಲೆ.
ಆ್ಯಪಲ್ ಕಂಪ್ನಿಯವರು 5 ಫ್ಲೈಟ್ ತುಂಬಿಕೊಂಡು ಹೋದ್ರಂತೆ ಐಫೋನ್ಗಳನ್ನು.
ಸಮಸ್ಯೆ ಏನು ಅಂದರೆ ಅಮೇರಿಕದಲ್ಲಿ ರೆಸಿಷನ್ ಬಂದಾಗ ಇದರ ಡಿಮ್ಯಾಂಡ್ ಕಮ್ಮಿ ಆಗಲ್ವಾ ಸರ್?
ಎಸ್, ಆಬ್ವಿಯಸ್ಲಿ, ಸಹಜ.
ಇದು ಚೈನ್ ರಿಯಾಕ್ಷನ್ಸ್. ಇದು ಬರೀ ಅಮೇರಿಕ ಒಂದೇ ಹೊಂದ್ಕೊಂಡ್ರೆ ಆಗೋದಿಲ್ಲ ಸರ್. ಭಾರತ ದೇಶ ಹೇಗೆ ಎರಡು ಹೆಜ್ಜೆ ಮುಂದಿಟ್ಟಿದೆ, ನಾವೇನು ಮಾಡಿದ್ವಿ ಹೇಳಿ ಸರ್? ಮೊದಲು ಮೋದಿ ಅಲ್ಲಿಗೆ ಹೋದರು, he had a discussion, ಎಷ್ಟು ಒರಟಾಗಿ ಹೇಳಿದ್ದಾರೆ ಅವರು, ಅದೆಲ್ಲವುದನ್ನು ನಾವು ಕಮ್ಮಿ ಮಾಡಿಲ್ವಾ? ನಾವು ಒನ್ ಸೈಡೆಡ್ ಇರೋಕ್ಕಾಗೋದಿಲ್ಲ. $295 ಬಿಲಿಯನ್ 2024 ಡಿಸೆಂಬರಿಗೆ ಚೈನಾ. ಆ್ಯಂಡ್ ಅವರು ಸರ್, ಅವರದ್ದು ಅಮೇರಿಕಾದಿಂದ ಇಂಪೋರ್ಟ್ ಮಾಡ್ಕೊಳ್ಳೋ ಸರಕುಗಳ ಮೇಲೆ ಸರಾಸರಿ 74% ಇದೆ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.